ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ration card ಇದ್ದವರಿಗೆ ದಿನಕ್ಕೊಂದು ರೂಲ್ಸು ಖಂಡಿತ ಬರ್ತಾ ಇದೆ. ನಾನು ನಿಮ್ಗೆ ಬಹಳಷ್ಟು ಸಾರಿ ಹೇಳಿದ್ದೀನಿ, ಸ್ಪೆಷಲಿ BPL ration card ಇದ್ದವ್ರಿಗೆ ತುಂಬಾನೇ ಹೊಡೆತ ಬೀಳ್ತಾ ಇದೆ ಅಂತ ಹೇಳಿದೆ. ಈಗ ಮತ್ತೊಂದು ಅಪ್ಡೇಟ್ ಬಂದಿದೆ. ಈ ಅಪ್ಡೇಟ್ ಕೇಳಿದ್ರೆ ಕೆಲವೊಂದಷ್ಟು ಜನಕ್ಕೆ ಬೇಜಾರಾಗ್ಬೋದು, ಕೆಲವೊಂದಷ್ಟು ಜನ ಬೈಕೊಳ್ಳಬಹುದು ಸರ್ಕಾರಕ್ಕೆ, ನನಗಲ್ಲ. ಸೊ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗ್ತಾ ಇದೆ, ಮತ್ತೊಂದು ವಿಚಾರವಾಗಿ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ವಿಡಿಯೋದಲ್ಲಿನೇ ಮಾತಾಡೋಣ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಬೆಂಬಲನ ಇದೇ ರೀತಿ ಮುಂದುವರಿಸಿ. 50,000 ಸಬ್ಸ್ಕ್ರೈಬರ್ಸ್ಗೆ ತುಂಬಾ ಹತ್ರ ಇದೀವಿ. ನೀವು ಬೆಂಬಲ ಕೊಟ್ರೆ ಖಂಡಿತ ಆದಷ್ಟು ಬೇಗ 50K ಕೂಡ ನಾವು ಆಗ್ತೀವಿ. ಸೊ ಸಪೋರ್ಟ್ ಇದೇ ರೀತಿ ಇರ್ಲಿ ಅಂತ ಕೇಳ್ಕೊತಾ ಇವಾಗ ರೇಷನ್ ಕಾರ್ಡಿನ ಬಗ್ಗೆ ಹೇಳೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಯಾಕಂದ್ರೆ ಹೊಸ ರೇಷನ್ ಕಾರ್ಡ್ಗಳ ಬಗ್ಗೆನೂ ಅಪ್ಡೇಟ್ಸ್ಗಳು ಬರ್ತಾ ಇದೆ, ಇದ್ರ ಬಗ್ಗೆನೂ ಎಲ್ಲಾನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಇವಾಗ ಹೊಸ ration card ಬಗ್ಗೆ ಮಾತಾಡೋಣವಾ, ಇಲ್ಲ ಅಂದ್ರೆ ಇವಾಗ ಬಂದಿರುವಂತ ಪರಿಸ್ಥಿತಿ ಬಗ್ಗೆ ಮಾತಾಡೋಣ. ತುಂಬಾ ಜನ ಆಕ್ಚುಲಿ ಹೊಸ ration card ಬಗ್ಗೆನೆ ಕಾಯ್ತಾ ಇದ್ದೀರಲ್ಲ, ಹೌದು, ಇದ್ರ ಬಗ್ಗೆ ಒಂದು ಅಪ್ಡೇಟ್ ಹೇಳ್ತೀನಿ, ಅದಾದ್ಮೇಲೆ ಮಿಕ್ಕಿದನ್ ಮಾತಾಡೋಣ. ಹೊಸ ration card ಅರ್ಜಿ ಸಲ್ಲಿಸಬೇಕು ಅಂತ ತುಂಬಾ ಜನ ಕಾಯ್ತಾ ಇದ್ದೀರಲ್ಲ, ಆದ್ರೆ ನಿಮ್ಗೆ ಇವಾಗ ಕೆಲವೊಂದಷ್ಟು ವರದಿಗಳ ಪ್ರಕಾರ ಉಮಾಂಗ್ ಅಂತ ಹೇಳ್ಬಿಟ್ಟು ಒಂದು ಅಪ್ಲಿಕೇಶನ್ ಇದೆ. ಇದು ಸೆಂಟ್ರಲ್ ಗವರ್ಮೆಂಟ್ ಅಪ್ಲಿಕೇಶನ್, ಇದು ಸ್ಟೇಟ್ ಗವರ್ಮೆಂಟ್ ಅಲ್ಲ. ನಿಮ್ಗೆ ಹೇಳ್ದೆ ನಾನು, ರೇಷನ್ ಕಾರ್ಡ್ಗೆ ನಮ್ಮ ರಾಜ್ಯ ಸರ್ಕಾರದವರು ಹೊಸದಾಗಿ ಒಂದು ಅಪ್ಲಿಕೇಶನ್ ನ ರೆಡಿ ಮಾಡ್ತಾ ಇದ್ದಾರೆ. ಇನ್ ಮುಂದೆ ಎಲ್ಲ ಡಿಜಿಟಲೈಸ್ ಆಗೋದ್ರಿಂದ ಆನ್ಲೈನ್ ಅಲ್ಲಿ ನಾವು ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ನ ಹಾಕಬಹುದು. ಬಟ್ ಇನ್ನ ಡೆವಲಪಿಂಗ್ ಸ್ಟೇಜ್ ಅಲ್ಲಿ ಇದೆ, ಅದು ಯಾವತ್ ಬೇಕಾದ್ರೂ ಬರ್ಬೋದು, ಬರ್ದೇನು ಇರ್ಬೋದು, ಗೊತ್ತಿಲ್ಲ. ಬಟ್ ರಾಜ್ಯ ಸರ್ಕಾರದವರು ಆಲ್ರೆಡಿ ration card ನ ಏನು ಅಮಾರ ಮೇರೆ ರೇಷನ್ ಅಂತ ಹೇಳ್ಬಿಟ್ಟು ಒಂದು ಅಪ್ಲಿಕೇಶನ್ ಲಾಂಚ್ ಮಾಡಿದ್ದಾರೆ, ಉಮಾಂಗ್ ಅಂತ ಹೇಳಿ ಒಂದು ಅಪ್ಲಿಕೇಶನ್ಸ್ ಗಳನ್ನ ಲಾಂಚ್ ಮಾಡಿದ್ದಾರೆ. ಇದು ಬಹಳ ವರ್ಷಗಳಿಂದ ಇದೆ ಆಲ್ರೆಡಿ. ಸೊ ನಮ್ಮಲ್ಲಿ ಮಾತ್ರ ಡೆವಲಪ್ ಆಗಿಲ್ಲ, ಬಟ್ ಬೇರೆ ಕಡೆ ಎಲ್ಲಾನು ಸೆಂಟ್ರಲ್ ಗೌರ್ಮೆಂಟ್ ಆಲ್ರೆಡಿ ಇದ್ರ ಬಗ್ಗೆ ಲಾಂಚ್ ಮಾಡಿದೆ. ಬಟ್ ಇವಾಗ ಬರ್ತಾ ಇರುವಂತ ವರದಿ ಪ್ರಕಾರ ಈ ಉಮಾಂಗ್ ಅನ್ನೋ ಒಂದು ಆಪ್ ಅಲ್ಲಿ ration card applications ಗಳನ್ನ ಸಲ್ಲಿಸಬಹುದು ಅನ್ನೋದ್ರ ಬಗ್ಗೆ ಮಾಹಿತಿ ಬಂದಿದೆ. ಈಗ ಬೇರೆ ರಾಜ್ಯಗಳಲ್ಲಿ ಈ ಅಪ್ಲಿಕೇಶನ್ಸ್ ನ ಯೂಸ್ ಮಾಡ್ತಾ ಇದ್ದಾರೆ, ಯಾಕಂದ್ರೆ ಇದು ಹಳೆ ಅಪ್ಲಿಕೇಶನ್. ಬಟ್ ಕರ್ನಾಟಕದಲ್ಲಿ ತುಂಬಾ ಜನಕ್ಕೆ ಇದ್ರ ಬಗ್ಗೆ ವಿಚಾರನೆ ಗೊತ್ತಿಲ್ಲ. ಈಗ ಬರ್ತಾ ಇರುವಂತ ವರದಿ ಪ್ರಕಾರ ಕರ್ನಾಟಕದವರು ಈ ಅಪ್ಲಿಕೇಶನ್ ಮುಖಾಂತರ ration card ಅರ್ಜಿನ ಸಲ್ಲಿಸಬಹುದು ಅಂತ. ಬಟ್ ಇದು ರಾಜ್ಯ ಸರ್ಕಾರದವರು ಕನ್ಫರ್ಮೇಶನ್ ಕೊಡಬೇಕು. ಕೇಂದ್ರದವ್ರು ಹೇಳ್ತಾ ಇದ್ದಾರೆ ನಾವು ಕರ್ನಾಟಕಕ್ಕೂ ಈಗ ಅದನ್ನ IP address ಇದಕ್ಕೆಲ್ಲ ಮಾಡಿದೀವಿ, ಕರ್ನಾಟಕದವರು ಸಲ್ಲಿಸಬಹುದು ಅಪ್ಲಿಕೇಶನ್ಸ್ ನ ಅಂತ. ಬಟ್ ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ಬೇಕಾಗಿರೋದು ರಾಜ್ಯ ಸರ್ಕಾರ. Because ಅವರವರ ಇಂಟರ್ನಲ್ ಪ್ರಾಬ್ಲಮ್ಸ್ಗಳೇನಾದ್ರೂ ಇದ್ದು ಇಲ್ಲ ಆಯ್ತು ಅಪ್ಲಿಕೇಶನ್ ಮುಖಾಂತರನು ನಾವು ಮಾಡ್ತೀವಿ, ನಮ್ದು ಹೊಸ ಅಪ್ಲಿಕೇಶನ್ ರೆಡಿ ಆಗ್ತಾ ಇದೆ, ಅದು ಯಾವಾಗ ರೆಡಿ ಆಗುತ್ತೋ ಅಲ್ಲಿವರೆಗೂ ಇದ್ರಲ್ಲಿ ಹಾಕ್ಲಿ ಅನ್ನೋದ್ರ ಬಗ್ಗೆ ನಮ್ಮ ಆಹಾರ ಇಲಾಖೆಯವರು ಕ್ಲಾರಿಫೈ ಕೊಟ್ರೆ ನಮ್ಮ ಜನ ಉಮಾಂಗ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಈಸಿಯಾಗಿ ಅಪ್ಲಿಕೇಶನ್ಸ್ನ ಹಾಕ್ಬಿಡ್ಬೋದು. ಬಟ್ ಅದ್ರ ಬಗ್ಗೆ ನಾನು ನಿಮಗೆ ಕ್ಲಿಯರ್ ಆಗಿ ನಮ್ಮ ರಾಜ್ಯ ಸರ್ಕಾರ ಏನಾದರೂ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಾಗ ನಾನು ಅದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿನ ಕೊಡ್ತೀನಿ. ಸೊ ಇದು ಜಸ್ಟ್ ನಿಮ್ ಕ್ಲಾರಿಟಿ ಕೊಡ್ತಾ ಇರೋದು. ಕೆಲವೊಂದಷ್ಟು ವರದಿಗಳು ಬರ್ತಾ ಇರೋದ್ರಿಂದ ಕನ್ಫ್ಯೂಷನ್ ಮಾಡ್ಕೋಬೇಡಿ, ಅದನ್ನ ಸದ್ಯಕ್ಕೆ ಡೌನ್ಲೋಡ್ ಎಲ್ಲ ಮಾಡ್ಕೊಳಕ್ ಹೋಗ್ಬೇಡಿ.
ಗೊತ್ತಿಲ್ಲ ಅಂದ್ರೆ ಸುಮ್ಮನೆ ಇದ್ಬಿಡಿ. ನಾನು ಅದನ್ನ ಇದೆಲ್ಲ ಓಕೆ ಪರ್ಟಿಕ್ಯುಲರ್ ಆಗಿ ration card ಗೆ ರೆಡಿ ಮಾಡ್ತಾ ಇದ್ದಾರೆ ಅನ್ನೋ ತರ ಏನಾದ್ರೂ ಇದ್ರೆ ಡೌನ್ಲೋಡ್ ಮಾಡಿ ನಿಮ್ಗೆ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ನಾನೇ ನಿಮಗೆ ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಚಿಂತೆ ಮಾಡಕ್ ಹೋಗ್ಬೇಡಿ, ಓಕೆನಾ? ಇದು ಹೊಸ ರೇಷನ್ ಕಾರ್ಡಿನ ಬಗ್ಗೆ ಸದ್ಯಕ್ಕೆ ಬಂದಿರುವಂತ ಮಾಹಿತಿ. ಬಟ್ ರಾಜ್ಯ ಸರ್ಕಾರದಿಂದ ಅಂತೂ ಯಾವ್ದು ಸದ್ಯಕ್ಕೆ ಮಾಹಿತಿ ಇಲ್ಲ. ಎರಡನೇ ವಿಚಾರ ration card ಕ್ಯಾನ್ಸಲೇಷನ್ ಬಗ್ಗೆ. 14.5 ಲಕ್ಷ ರೇಷನ್ ಕಾರ್ಡ್ಗಳು ಇದುವರೆಗೂ ಕ್ಯಾನ್ಸಲೇಷನ್ ಆಗಿದೆ ನವೆಂಬರ್ವರೆಗೂ. ಈಗ ಇನ್ನೊಂದು ಹೊಸ ವಿಚಾರ ಅಂದ್ರೆ ಮನೆಯಲ್ಲಿ ಒಬ್ರು GST payer ಇದ್ರು ಕ್ಯಾನ್ಸಲ್ ಆಗುತ್ತೆ. ಇದು ತುಂಬಾ ಜನ ಆಲ್ರೆಡಿ ಕಂಪ್ಲೇಂಟ್ ನ ರೈಸ್ ಮಾಡಿದ್ದಾರೆ. ಈಗ ration card ಅಲ್ಲಿ ಏನಾಗಿರುತ್ತೆ, ಚಿಕ್ಕ ವಯಸ್ಸಿಂದನು ಇವಾಗ ನಾವು ಚಿಕ್ಕವರಿದ್ದಾಗಿಂದನು ನಮ್ಮ ಅಪ್ಪ ಅಮ್ಮ ration card ಮಾಡಿಸಿದಾಗ ನಮ್ಮ ಹೆಸರು ಇನ್ಕ್ಲೂಡ್ ಆಗಿರುತ್ತೆ, ಕರೆಕ್ಟ್ ಅಲ್ವಾ? ನಮ್ಮ ಫ್ಯಾಮಿಲಿಯಲ್ಲಿ ಇರೋರ್ದು ಎಲ್ಲಾರ್ದು ಡೀಟೇಲ್ಸ್ ration card ಅಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಅದಾದ್ಮೇಲೆ ನಮ್ದೇನಾಗುತ್ತೆ, ಅದು ಹಂಗೆ ಕಂಟಿನ್ಯೂ ಆಗ್ತಾ ಹೋಗ್ತಾ ಇರುತ್ತೆ. ನಮಗೂ ಏಜ್ ಆಗ್ತಾ ಆಗ್ತಾ ನಾವೇನಾಗ್ತೀವಿ, ನಾವು ಸಂಪಾದನೆ ಮಾಡೋದಕ್ಕೆ ಹೋದಾಗ, ನಾವು IT BT ಕಂಪ್ನಿಗಳಿಗೆ ಹೋದಾಗ ನಾವು ಟ್ಯಾಕ್ಸ್ ಪೇರ್ ಆಗ್ತೀವಿ, GST ಪೇರ್ಗಳಾಗ್ತಾ ಇರ್ತೀವಿ. ಅವಾಗ ಏನಾಗುತ್ತೆ, ರೇಷನ್ ಕಾರ್ಡಲ್ಲಿ ನಮ್ದು ಹೆಸರು ಹಂಗೆ ಇರುತ್ತೆ, ನಮ್ಮನ್ನೇನು ಸಪ್ರೇಟ್ ಮಾಡಿರೋದಿಲ್ಲ, ರೇಷನ್ ಕಾರ್ಡಲ್ಲಿ ಹಂಗೆ ಇರುತ್ತೆ. ಈ ಟೈಮಲ್ಲಿ ಸರ್ಕಾರದವ್ರು ಏನ್ ಮಾಡ್ತಾ ಇದಾರೆ ಗೊತ್ತಾ, ನಮ್ಮ ಪಾನ್ ಕಾರ್ಡು ಆಧಾರ್ ಕಾರ್ಡು ನಾವು ಲಿಂಕ್ ಮಾಡಿರ್ತೀವಲ್ವಾ, ಇದ್ರ ಮುಖಾಂತರ ನಮ್ಮ ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಈಗ ನಾನು ಅದೇ ಮನೇಲಿದ್ದು ಅದೇ ರೇಷನ್ ಕಾರ್ಡಲ್ಲಿ ನನ್ನ ಹೆಸರು ಇನ್ನೂ ಮುಂದುವರಿತಿದ್ದು, ನಾನು IT BTಯಲ್ಲಿದ್ದೆ, ನನ್ನ ರೇಷನ್ ಕಾರ್ಡು ಕ್ಯಾನ್ಸಲೇಷನ್ ಆಗತ್ತೆ, ಅದು ಎಫೆಕ್ಟು ಮನೆಯವ್ರಿಗೂ ಆಗತ್ತೆ. ಸೊ ಮನೆಯಲ್ಲಿ ಗಂಡ ಹೆಂಡತಿಯವರು ನೀವೇ GST pair ಆಗಿದ್ರು ಕ್ಯಾನ್ಸಲ್ ಆಗುತ್ತೆ, ಮಕ್ಕಳು ಸಮೇತ GST pair ಆಗಿದ್ರೆ ration card ಕ್ಯಾನ್ಸಲ್ ಆಗುತ್ತೆ. ಸೊ ಈ ರೀತಿ ಒಂದು ಹೊಸ ರೂಲ್ಸ್ ನ ಮಾಡಿ ಈಗ ration card ನ ಕ್ಯಾನ್ಸಲೇಷನ್ ಮಾಡೋದಕ್ಕೆ ಮುಂದುವರಿತಾ ಇದ್ದಾರೆ ರಾಜ್ಯ ಸರ್ಕಾರದವರು. ಕೇಂದ್ರ ಸರ್ಕಾರದ ಒಂದು ರೂಲ್ಸ್ ಮಾಡಿದ್ರೆ ರಾಜ್ಯ ಸರ್ಕಾರದವರು ಇನ್ನೊಂದು ರೂಲ್ಸ್ ನ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಇವರಿಬ್ರು ಮಧ್ಯೆ ಕೋಆರ್ಡಿನೇಷನ್ ಆಗ್ತಾ ಇಲ್ಲ, because ಅವ್ರು ಮಾಡಿ ಕೇಂದ್ರ ಸರ್ಕಾರ ಮಾಡಿರೋ ರೂಲ್ಸ್ ಬೇರೆ ಇದೆ, ರಾಜ್ಯ ಸರ್ಕಾರದವ್ರಿಗೆ ಸ್ವಲ್ಪ ಲಿಯಬಿಲಿಟೀಸ್ ಕೊಟ್ಟಿರ್ತಾರೆ, ನಿಮ್ಗೆ ಹೆಂಗ್ ಬೇಕೋ ಹಂಗ್ ಚೇಂಜಸ್ ಮಾಡ್ಕೊಳ್ಳಿ ಅಂತ. ಬಟ್ ಇಲ್ಲಿ ಸ್ವಲ್ಪ ಚೇಂಜಸ್ ಅಲ್ಲ, ತುಂಬಾನೇ ಚೇಂಜಸ್ ಆಗ್ಬಿಟ್ಟಿದೆ. ಅದು ಅವ್ರ ಇಂಟರ್ನಲ್ ಪ್ರಾಬ್ಲಮ್ ಇಂದ ಇವತ್ತು ಜನಸಾಮಾನ್ಯರಿಗೂ ತೊಂದರೆ ಆಗ್ತಾ ಇದೆ. ಬಟ್ ನೋಡ್ಕೊಂಡ್ ಮಾಡಿ, ಯಾರ್ದು ನಿಜವಾಗ್ಲೂ ಇದಾರೆ ಅಂತವ್ರದ್ದು ಕ್ಯಾನ್ಸಲ್ ಮಾಡಿ, ಅಮಾಯಕರದ್ದು ಕ್ಯಾನ್ಸಲ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಈಗ ನನಗೆ ಪ್ರತಿ ಸತಿ ration card ವಿಡಿಯೋ ನಾನು ಮಾಡಿದಾಗ ನನಗೆ ತುಂಬಾ ಜನ ಕಮೆಂಟ್ ಹಾಕದೆ ಅಮಾಯಕರು. ಯಾಕಂದ್ರೆ ಅವ್ರು ನಿಜವಾಗ್ಲೂ BPL card ಹೋಲ್ಡರ್ಗಳಿರ್ತಾರೆ, ನಮ್ದು ಕ್ಯಾನ್ಸಲ್ ಆಗಿದೆ ಏನ್ ಮಾಡ್ಬೇಕು, ನಮ್ದು ಕ್ಯಾನ್ಸಲ್ ಆಗಿದೆ ಏನ್ ಮಾಡಬೇಕು, ನಾವೇನು ಅಲ್ಲ, ನಾವು ಮನೇಲೇ ಇರ್ತೀವಿ, GSTನೂ ಇಲ್ಲ ಏನೂ ಇಲ್ಲ, ನಮ್ಮ ಗಂಡ ಲಾರಿ ಡ್ರೈವರು, ಆ ಥರ ಎಲ್ಲ ಕಮೆಂಟ್ಗಳನ್ನ ಹಾಕ್ತಾ ಇರ್ತೀರಾ. ಬಟ್ ನೀವು ಏನ್ ಮಾಡ್ಬೇಕು ಅಂದ್ರೆ ತಾಲೂಕ್ ಆಫೀಸ್ಗೆ ಹೋಗ್ಬೇಕಾಗತ್ತೆ. ಇದ್ರ ಬಗ್ಗೆ ಕ್ಲಿಯರ್ ಆಗಿ ಹೇಳಿದ್ದಾರೆ. ಈ ರೀತಿ ಮಿಸ್ ಆಗಿ ಯಾರ್ದಾದ್ರು ration card ಕ್ಯಾನ್ಸಲ್ ಆಗಿದ್ರೆ ನೀವು ತಾಲೂಕ್ ಕಚೇರಿಗೆ ಹೋಗ್ಬೇಕಾಗತ್ತೆ. ತಹಸೀಲ್ದಾರ್ನ ಮೀಟ್ ಮಾಡಿ ನಿಮ್ಮ ration card, ಆಧಾರ್ ಕಾರ್ಡು, ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರನ ಕೊಟ್ಟು ನಿಮ್ಮ ರೇಷನ್ ಕಾರ್ಡ್ನ ವಾಪಸ್ಸು ಆಕ್ಟಿವೇಟ್ ಮಾಡಿಸ್ಕೋಬಹುದು. ಇದಕ್ಕೆ ಅವಕಾಶ ಇದೆ. ಒಂದು ತಿಂಗಳು ಕಾಲಾವಕಾಶದಲ್ಲಿ ರೇಷನ್ ಕಾರ್ಡ್ನ ವಾಪಸ್ ಕೊಡ್ತೀವಿ ಅಂತ ಕೂಡ KH Muniyappa ಅವರು ಕ್ಲಿಯರ್ ಆಗಿದ್ರ ಬಗ್ಗೆ ತುಂಬಾ ದಿನದಿಂದನೇ ಸುದ್ದಿಗೋಷ್ಠಿನ ಮಾಡಿದ್ದಾರೆ. ಕ್ಯಾನ್ಸಲ್ ಆಗಿದ್ರೆ ಈ ವಿಚಾರವಾಗಿ ತಲೆ ಇಟ್ಕೊಂಡು ಹೋಗಿ ಡಾಕ್ಯುಮೆಂಟ್ಸ್ ಕೊಟ್ಟು ರೇಷನ್ ಕಾರ್ಡ್ನ ವಾಪಸ್ ಇಸ್ಕೊಂಡು ಬನ್ನಿ, ತಲೆ ಕೆಡ್ಸ್ಕೊಬೇಡಿ, ಏನೂ ಆಗಲ್ಲ, ವಾಪಸ್ ಕೊಡ್ತಾರೆ ಕರೆಕ್ಟ್ ಆಗಿದ್ರೆ, ಓಕೆನಾ? ಸೊ ಸದ್ಯದ ಮಟ್ಟದಲ್ಲಿ ಹೊಸ ರೇಷನ್ ಕಾರ್ಡ್ ನಮ್ಮ ರಾಜ್ಯ ಸರ್ಕಾರದಿಂದ ಅಪ್ಡೇಟ್ಸ್ ಇಲ್ಲ. eKYC ಮುಗಿದೋಗಿದೆ, ತಿದ್ದುಪಡಿನೂ ಮುಗಿದೋಗಿದೆ, ಎಲ್ಲ ಸ್ಟಾಪ್ ಮಾಡಿದ್ದಾರೆ. ration card ಬಗ್ಗೆ ಮಾತ್ರ ಯಾವ್ದು ಅಪ್ಡೇಟ್ಸ್ ಇಲ್ಲ. ನೆಕ್ಸ್ಟ್ ಅಪ್ಡೇಟ್ ಬಂದಾಗ ಖಂಡಿತ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.